ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೋಡೆಂತಯ್ಯ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೋಡೆಂತಯ್ಯ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಓ ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಕರುನಾಡ ಶರಣೆ ಅಕ್ಕ ಮಹಾದೇವಿಯವರು ಒಂದು ಚಂದದ ವಚನ ಬರೆದಿದ್ರು ಬಂಧುಗಳೇ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳೊಂದು ಮನೆಯ ಮಾಡಿ ಗದ್ದಲಕ್ಕೆ ನಾಚಿದೊಡೆಂತಯ್ಯ. ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಸಹಜ. ಆ ಸ್ತುತಿ ನಿಂದನೆಗಳು ಬಂದೊಡೆ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು. ಈ ಮಾತು ಯಾಕೆ ಹೇಳಿದೆ ಅಂದ್ರೆ ಬಂಧುಗಳೇ, ಈಗ ಒಂದು 3 ದಿವಸದಲ್ಲಿ ಒಂದು ಘಟನೆ ನಡೆಯಿತು ಹೆಗ್ಗಡದೇವನ ಕೋಟೆನಲ್ಲಿ.
ಮಗಳು ಇಷ್ಟವಿಲ್ದೇವ್ರನ್ ಜೊತೆ ಮದುವೆ ಮಾಡ್ಕ ಓಡೋದ್ಲು ಅಂತ ಆ ಗಂಡ ಹೆಂಡ್ತಿ ಇರುದೊಂದು ಹೆಣ್ಮಗನು ಕಟ್ಕೊಂಡ್ ಕೆರೆಗೆ ಬಿದ್ದು ಸತ್ತೋದ್ರು. ಏನಕ್ಕೆ ಸತ್ತೋದ್ರು ಒಂದು ಕಾರಣ ಹುಡ್ಕಿದ್ರೆ ಮಗಳು ಅಂಟೋದದ್ದು ಅನ್ನೋದೊಂದು ಕಾರಣವೇ ಅಲ್ಲ. ಅಲ್ಲಿ ಜನರ ಮುಂದೆ ತಲೆ ಎತ್ಕ ಓಡಾಡೋದಂಗೆ, ನೆಂಟ್ರ ಮನ್ಗೆ ಹೋಗೋದಂಗೆ, ಜಾತಿ ಬಿಡು ಜಾತಿಗೆ ಹೊರಟೋದ್ಲು. ಇದನ್ನ ಲೋಕನಿಂದನೆ ಅಂತ ಕರೀತೇವೆ. ಈ ಲೋಕ ಏನಾಗಿದೆ ಇತ್ತೀಚೆಗೆ ಅಂದ್ರೆ, ಒಳ್ಳೆ ವಿಚಾರಗಳನ್ನ ಮಾತಾಡ್ತೀವಿ ಅಂದ್ರೆ ಯಾರು ಕಿವಿ ಕೊಟ್ಟು ಕೇಳೋದಿಲ್ಲ. ಅಲ್ಲಿ ಟೀ ಅಂಗಡಿ ಹೋದ್ರೆ ಕೆಟ್ಟ ಸುದ್ದಿ ಎತ್ತು ಬಿಟ್ರೆ 25 ಜನ ಸುತ್ತ ಕೂತ್ಕೋತಾರೆ. ಮಾದಪ್ಪನ ಕತೆ ಆಡ್ತೀವಿ ಬನ್ನಿ ಅಂದ್ರೆ ಅಯ್ಯೋ ಎಷ್ಟದ್ ಕೇಳಿ ಹೋಗು ಅಂತಾರೆ. ಸಿದ್ದಪ್ಪಾಜಿ ಪದ ಆಡ್ತೀವಿ ಬಾ ಅಂದ್ಯಾ, ಅಯ್ಯೋ ಯಾಕದು ಹೋಗಪ್ಪ ಅಂತ. ಅದೇ ಒಂದು ಕೆಟ್ಟ ವಿಚಾರ ಯಾರೋ ಶುರು ಮಾಡ್ದ ಅಲ್ಲಿ ಅಂದ್ರೆ ಎತ್ತನ ಕಿವಿ ಹೆಂಗ್ ತೆತ್ತೆಸ್ಕೊಂಡು ನಿಂತ್ಕೋತಾರೆ ಎಲ್ರು. ಸಲ್ಲದ ವಿಚಾರ ಮಾತಾಡುದು, ಮನ್ಸು ನೋಯಿಸೋದು. ಯಾರ್ದಾರು ಒಂದ್ ಹೆಣ್ಮಗು ಹೊಂಟೋಗ್ಬಿಟ್ರೆ ಯಾರ ಜೊತೆ ಲಾರ ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ, ತಲೆಗೆ ಒಂದೊಂದು ಮಾತಾಡು. ಈ ಜಗತ್ತಲ್ಲಿ ಯಾವ ಕಡು ಬಡವ ತಾನೆ, ತಿನ್ನೋಕ್ ಅನ್ನಿಲ್ದೇರು ಅಂತಾನೆ, ನನ್ನ ಮಗಳು ಹೊಂಟೋಲಿ ಅಂತ ಬಯಸ್ಕ ಕೂತವನ. ಸಾಲ್ವ ಸೋಲುವ ಆದ್ರೂ ಸರಿಯೇ, ನನ್ನ ಮಗಳು ಮದುವೆ ಮಾಡ್ತೀನಿ ಅಂತ ಕೂತವನ ಅವನು. ಅವರವ್ವ 100 ಕನ್ಸು ಕಟ್ಕೊಂಡವಳೆ, ಅವು ತ್ರಣೆ ಬರ ಅವೇನೋ ಒಯ್ತವೆ. ಆಗ ಅವ್ರಿಗೇನ್ ಅನ್ಸ್ತದೆ, ಬದುಕ್ಬೇಕ ನಾವು ಅನ್ನಿಸ್ಬಿಡ್ತದೆ. ಬಿಟ್ಟರಪ್ಪ ಜನಗಳೇನಂದರೋ ನಮ್ಮನ್ನ ಅನ್ನಿಸ್ತದೆ. ಆಗ ನಿಜವಾದ ಮನುಷ್ಯ ಆದವನು ಹೋಗ ಅವ್ರನ್ನ ಮಾತಾಡ್ಸಿ ಒಂದ್ ಲೋಟ ನೀರು ಕುಡ್ಸಿ, ಯಾಕೆ ದೊಳ ಮರೆ ನೀನೇನು ಹೋಗು ಅಂತ ಹೇಳಿದ್ದ, ಎದ್ ಕೆಲ್ಸ ನೋಡು, ನಾವಿವಿ ನಿನ್ ಜೊತೆಲಿ ಅಂದ್ರೆ ಅದಲ್ವಾ ನಿಜವಾದ ಮನುಷ್ಯತ್ವ. ಅದು ಬಿಟ್ಟು ಬಿಟ್ಟು ಚುಚ್ಚಿ ಚುಚ್ಚಿ ಮಾತಾಡು. ಅವ್ರ ಅಪ್ಪ ಸರಿಯಾಗಿದ್ರಲ್ಲೋ ಬಾರೋ, ಅವ್ರವ್ ಸರಿಯಾಗಿದ್ರಲ್ಲೋ ಬಾರೋ, ಏನ್ ಅವ್ವ ಸರಿಯಾಗಿರೋದು, ಏನ್ ಸರ್ಗ ಕಟ್ಕ ಓಡಾಡೋಕಾದ ಹೆಣ್ಮಕ್ಳ, ಅಪ್ಪ ಏನ್ ಹಗ್ಗ ಕಟ್ಕೊಂಡ್ ಕಾಲೇಜ್ ತಕೋ ಬಾಕ್ಲ ಕಾಯಕ ಕೂತ್ಕೋಕಾದ ಮಗಳ ಎಲ್ಲೆಲ್ಲಿ ಹೋಯ್ತವಳೆ ಅಂತ. ನನ್ನ ಮಗಳು ಕಾಲೇಜ್ಗೆ ಹೋಗೋಳೆ, ದೊಡ್ಡಗೆ ಓದಕ್ ಹೋಗೋಳೆ ಅಂತ ಅವನ್ ಪಾಪ ಅಲ್ಲಿ ಹೊಲ್ತಾವು ಲೆಕ್ಕವಿಲ್ದೆ ಬೆವ್ರು ಸುರ್ಸ್ಕೊಂಡ್ ಗೇಮೆ ಮಾಡ್ತಾವನೆ. ಅವಳೆಲ್ಲ ಸುತ್ತಕ್ಕೋಡ್ರ ಅವ್ನ್ ಹೆಂಗ್ ಹೊಣೆ ಆದನು. 100 ಸತಿ ಯೋಚನೆ ಮಾಡ್ಬೇಕು. ಕರ್ಮ ಇದೇ ಕಟ್ಕತ್ತಿರು ಜಗತ್ತಲ್ಲಿ. ಯಾವ್ದಾರು ಒಂದ್ ಮನೇಲಿ ಏನಾರು ಒಂದ್ ಸಣ್ಣ ಘಟನೆ ಇಂತ ಕೆಟ್ಟ ಘಟನೆ ನಡೆದು ಬಿಟ್ರೆ ಕಟ್ಟೆ ತಾವು ಕೂತ್ಕೊಂಡು, ಅಂಗಡಿ ತಾವು ಕೂತ್ಕೊಂಡು, ಬಟ್ಟೆ ಒಗಿತಾವು, ಕಳೆ ಕೀಳುತ್ತಾವು, ನಾಟಿ ನೆಡುತ್ತಾವು, ಮಾತಾಡಿ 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 ಅವ್ರ ಮನ್ಸು ನೋಯಿಸಿ ಅವ್ರಿಗೆ ಆತ್ಮಹತ್ಯೆಗೆ ಹೊಂಟೋಗ್ಬಿಡ್ಬೇಕು, ಆ ಮಟ್ಟಕ್ಕೆ ಮಾಡಕ್ ಬಿಡ್ತಾರೆ. ಈ ಸಮಯನ, ಇಂಥ ಸಮಯವನ್ನ ಸೂಕ್ಷ್ಮವಾಗಿ ನಿಭಾಯಿಸ್ಬೇಕು. ಅದಕ್ಕೆ ಅಕ್ಕ ಮಹಾದೇವರು ಹೇಳಿದ್ರು, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಸಹಜ. ಹೊಗಳೂರು ಅವರೇ, ತೆಗಳೂರು ಅವರೇ, ಎಲ್ಲರೂ ಹೊಗಳ್ಬಿಟ್ಟಾರ ನಮ್ಮನ್ನ.
ಚೆನ್ನಾಗಿ ಆಡ್ತಾನೆ ಉಮೇಶ ಅಂತೂ ಅಂತಾರೆ, ಏ ಅವನ್ ಕಾಸು ಕೊಡೋದು ವೇಸ್ಟು ಅಂತೂ ಅಂತಾರೆ. ತಲೆ ಕೆಡ್ಸ್ಕೋಬಾರ್ದು ಅವಕ್ಕೆಲ್ಲ. ಯಾಕೆ ಅಂದ್ರೆ ನನ್ನನ್ನು ಅರ್ಥ ಮಾಡ್ಕೋಕ್ಕೂ ಜ್ಞಾನವಂತನೇ ಆಗ್ಬೇಕನ್ನಪ್ಪ, ಸುಮ್ಮನೆ ಆಗೋದಿಲ್ಲ. ನನ್ನ ಮಾತು ಎಲ್ರಿಗೂ ಅರ್ಥ ಆಗಲ್ಲ, ಎಲ್ರಿಗೂ ಅರ್ಥ ಆಗಲ್ಲ ನಮ್ಮ ಮಾತುಗಳು. ಜ್ಞಾನವಂತಂಗೆ ಅರ್ಥ ಆಯ್ತವ, ಅವನ ತಲೆ ಒಳಗೂ ಜ್ಞಾನ ಇರ್ಬೇಕಲ್ಲ. ಅದಕ್ಕೆ ತಿಳಿದವನೇ ತಿಳಿದಾನು ತಿಳಿದವನನ್ನ. ಯಾರೋ ಒಬ್ಬ ಜ್ಞಾನವಂತ ನಮಗೇನಾದ್ರೂ ಹೇಳಿದ್ರೆ ಸ್ವೀಕಾರನು ಮಾಡುವ, ಒಬ್ಬ ಜ್ಞಾನವಂತ ಒಂದು ಬೈದ್ರೆ ಚಿಂತನೆಯನ್ನು ಮಾಡುವ, ಒಬ್ಬ ಜ್ಞಾನಿ ಬೋದ್ರೆ ನಾವ್ಯಾಕೆ ತಲೆ ಕೆಡ್ಸ್ಕವ? ಪಾಪ ಅವನಿಗೆ ಜ್ಞಾನ ಕಮ್ಮಿ, ಏನೋ ಬೀದಿಲಿ ಬೈಕ್ ಒಯ್ತಾನೆ, ಆಯ್ತು ಹೋಗಪ್ಪ ಅನ್ಬೇಕು. ಅದಕ್ಕೆ ನಾನು ಯಾಕೆ ಮಾತು ಹೇಳ್ದೆ ಅಂದ್ರೆ, ಅಂತ ದುರ್ಘಟನೆ ನಡೀಬಾರ್ದು. ಆ ಹೆಣ್ಮಗಳೇನೋ ಅಂತರ್ಜಾತಿ ವಿವಾಹ ಮಾಡ್ಕೊಂಡು ಹೋದ್ಲು, ಹಂಗಂತೇಳಿ ಮಗಳು ಹೊಂಟೋದ್ಲು ಅಂತೇಳಿ ಇಡೀ ಕುಟುಂಬವನ್ನೇ ತಗೊಂಡೋಗಿ ನೀರಿಗೆ ಬೀಳಿಸ್ಕೊಂಡ್ ಸತ್ರಲ್ಲ ಮಾದೇವ ಸ್ವಾಮಿಯವರು. ದಯಮಾಡಿ ಯಾವ ಹೆಣ್ಣೆತ್ತ ತಂದೆ ತಾಯಿ ಇಂಥ ಕೆಟ್ಟ ನಿರ್ಧಾರ ಮಾಡೋದು ಬೇಡ. ಏನೂ ಇಲ್ಲ. ಎಷ್ಟು ದಿವಸ ಆಡ್ಕತ್ತಾರ್ರಿ ಆಡ್ಕೊಳ್ಳೋರು? ಒಂದಿನ, ಒಂದು ವಾರ, 6 ತಿಂಗಳು, ಇನ್ನೊಂದು ಹೊಸ ಸುದ್ದಿ ಸಿಕ್ಕಿದ್ಮೇಲೆ ನಿಮ್ ಸುದ್ದಿ ಬಿಟ್ಬಿಡ್ತಾರೆ. ಅದಕ್ಕೆ ಯಾವತ್ತೂ ಕೂಡ ಅಷ್ಟೇ ಸಮಾಧಾನವಾಗಿರೋಣ, ಸಮಾಧಾನವಾಗಿರೋಣ. ಏನೇ ಬಂದ್ರು ಎದುರಿಸೋಣ, ಏನೇ ಬಂದ್ರು ಎದುರಿಸೋಣ. ಈ ಲೋಕದಲ್ಲಿ ಹುಟ್ಟಿದ್ದೇವೆ, ಸಮಾಧಾನಿಯಾಗಿರೋಣ.